ಯಾವ ಬೋಸು ನಿಮ್ಗೆ? ಯಾರು ನನಗ?
ಅವರು ವಾರ್ಡನ್ ಅದಾರ, ನಿನ್ಗೆ ಗೊತ್ತಿಲ್ಲ?
ಏ, ಯಾವ ವಾರ್ಡನ್ ಶರ್ಟ್ ಹರ್ಕೋತಾರೆ ನನಗೆ? ಯಾರು ಏನ್ ನನಗೆ ಸಂಬಂಧ?
ಅವ್ರು ಗೊತ್ತಿಲ್ಲ ನೀವು ಮಂಜು ಲಮಾಣಿ ಅವರು.
ನಾನಿಲ್ಲಿ ಪೇಮೆಂಟ್ ತಗೋತೀನಿ. ಯಾವ ವಾರ್ಡನ್ ಮಂಜು ಲಮಾಣಿ ನನಗೆ ಏನ್ ಸಂಬಂಧ? ಅವ್ನಿಗೆ ಫೋನ್ ಹಚ್ಲಿ, ಕರೀಲಿ.
ಮತ್ತೆ ಅವ್ನ ಯಾಕೆ ಬೇಕತ್ತಿ ನೀನು? ಅವರು
ಅಲ್ಲ, ಮತ್ತೆ ಹೇಳತ್ತಿಲ್ಲ, ಮಂಜು ಲಮಾಣಿ ಕೇಳಂತೇಳಿ. ಯಾವ ಸೊಳ್ಳೆ ಮಕ್ಳು ನನಗೇನ್ ಸಂಟ ಸಮ ಅವರು? ಹೇಳ್ರಿ ಹೋಗಿ. ಯಾವ ಸೊಳ್ಳೆ ಮಕ್ಳು ಏನ್ ಹರ್ಕೊಳಂಗಿಲ್ಲ ನಂದು.
ಇಲ್ಲ, ನೀನು ಹಿಂಗ್ ಇದು ನೀನೇ ಹಿಂಗ್ ಈಗ ಮಾತಾಡ್ತಿಲ್ಲ, ಹುಡುಗರಿಗೆ ಹೆಂಗ್ ಮಾತಾಡ್ಬೋದು ನೀನು? ನೀನು ನಮ್ಗೆ ಹಿಂಗ್ ಮಾತಾಡ್ತಿಲ್ಲ.
ಹೇಳಪ್ಪ ಹುಡುಗರ, ನೀನ್ ಯಾರು ಬಂದ್ ನನಗೆ ಕೇಳತ್ತಿ?
ಹುಡುಗರಿಗೆ ಹೆಂಗ್ ಮಾತಾಡ್ಬೋದು?
ಹುಡುಗರಿಗೆ ಕೇಳ್ಕೋ.
ನೀವು ಹುಡುಗರಿಗೆ ಎಷ್ಟು ಚಂದ ಮಾತಾಡ್ಬೋದು?
ಹುಡುಗರಿಗೆ ಕೇಳ್ಕೋ. ನೀ ಯಾರು ನನಗೆ ಬಂದ್ ಕೇಳತ್ತಿಲ್ಲ? ನೀ ಯಾರು?
ಒಂದೊಂದು ತೋರಿಸ್ತಾನೆ.
ಏ, ಹೋಗೋ ಮಾರ್ರೆ ಅಂತ ID card ಎಷ್ಟೋ ಜನಕ್ಕೆ ನೋಡಿ ಹೋಗ.
ಒಂದೊಂದು ತೋರಿಸ್ತಾನೆ. ಹಾ, ಮತ್ತ?
ನೀ ID card ನನಗೆ ತೋರ್ಸಕ್ ಬರತ್ತಿ.
ಏ, ಮಾತಾಡ. ಏ, ಸುಮ್ಮನೆ. ಏ, ಅವ ಮಾತಾಡ್ಸಿ ಯೂಸ್ ಆಯ್ತದ್ರಿ. ಮಾತಾಡ, ಮಾತಾಡ.
ಏನ್ ಮಾತಾಡಿ? ಮಾತಾಡ, ಮಾತಾಡ. ಏನ್ ಮಾತಾಡ್ತಿ ಹೇಳ, ಮಾತಾಡ್ತೀನಿ.
ನೀನು ತಾಳ್ಮೆನೇ ಇಲ್ಲ, ಹುಡುಗರ ಜೋಡಿ ಹೆಂಗ್ ಮಾತಾಡ್ತಿ ಅಂತ ನೀನು?
ಏನು ಕೇಳಿ ಹುಡುಗರ ಜೋಡಿ, ನನಗೇನ್ ಕೇಳ್ತಿ ಬಂದ?
ಅವ್ರು ಕೇಳೇನೆ, ಕೇಳಿದ ಮ್ಯಾಗ ಮಾತಾಡ್ತಾನೆ.
ಕೇಳು, ನೀನ್ ಕೇಳ್ಕೋ ಹೋಗ. ನನಗೇನ್ ಕೇಳ್ತಿ? ಹಲೋ.
ಹ್ಞೂ, ಬ್ಯಾಡ ತಡ್ರಿ, ಇಷ್ಟ ಇರ್ಲಿ ಅದು.
ಅಲ್ಲಣ್ಣ.
ಏ, ಮಾತಾಡತ್ತಮ್ಮ.
ಏನ್ ಮಾತಾಡ್ಬೇಕು?
ಮಾತಾಡ.
ಏ, ಬಾ ಇಲ್ಲಿ ಅಂತ ಹೇಳಿ ಯಾರಿಗೆ ಕರ್ದೆ ನೀನು?
ಯಾ ಲೇ ಅಂತ ನಿನಗೆ? ನಿನಗೆ ಏನತ್ತೆ?
ಯಾರಿಗೆ ಕರ್ದೆ? ಯಾರಿಗೆ ಕರ್ದೆ?
DC committee member, ನಾನು ಜಾಗೃತ ಕಮಿಟಿ ಮೆಂಬರ್ ಬಂದ ಅಂತಂದ್ರೆ.
ನಾನು ಅದೇ, ನಾನು ಲಮಾಣಿಯವನೇ.
ನೀ ಯಾರು?
ಎಲ್ಲ ಮಾತಾಡಕ್ ಹೋಗ್ಬೇಡ ಏ, ನಾನು ಮುತ್ತು ಅಲ್ಕಡೆ ಜೊತೆ ನಿಮ್ಗೆಲ್ಲ ನೋಡಿಲ್ಲ.
ನೀ ಯಾರು ಅದಿದ್ರು? ಏ, ನೀ ಲಮಾಣಿ ಆದ್ರೆ? ಹಂಗಂದ್ರೆ ಬಾಯ್ ಮಾಡ್ತಿ?
ಏ, ಏನ್ ಏ, ನೋಡಪ್ಪ, ಸೀದಾ ಮಾತಾಡ, ಹೇಳ್ತೀನಿ.
ನೀ ಬಾಯ್ ಮಾಡ್ತಿ? ನೀ ಸೀದಾ ಮಾಡತ್ತೆ?
ನಡೆಯೋರ್ ಕೈ ತೆಗಿ. ನಡೆಯೋರ್ ಕಡೆ ಹೋಗಿ ನಡ್ಸ್ಕೋ, ನನ್ ಮುಂದೆ ಎಲ್ಲ ನಡ್ಸ್ಕೊಳಕ್ ಬರ್ಬೇಡ. ಹಾ. ಏ ಅಣ್ಣ, ಸುಮ್ಮನೆ.
ಏ, ಆ ಊಟ ಕರೆಕ್ಟ್ ಕೊಡ್ರ ಅವ್ರಿಗೆ. ಅವ್ರಿಗೆ ಊಟ ಕರೆಕ್ಟ್ ಕೊಡ್ರಿ ನೀವು ಮೊದಲು.
ಯಾರಿಗೆ?
ಅವರಿಗೆ.
ಕೇಳ್ರಿ ಕೇಳು ಒಂದು ಹುಡುಗರ ಕಂಪ್ಲೇಂಟ್.
ಎಷ್ಟು ಮಂದಿ ಹೇಳಕತ್ತಾರ, ಎಷ್ಟು ಕಂಪ್ಲೀಟ್? ಯಾಕೆ ಅವ್ರ ಮ್ಯಾಗ ಧಮಕಿ ಮಾಡ್ತೇನೆ? ಅವ್ರ ಮ್ಯಾಗ ಧಮಕಿ ಆ ಹುಡುಗರಿಗೆ ಮ್ಯಾಗ.
ಯಾರ್ ಧಮಕಿ ಮಾಡತ್ತಾರ? ಯಾರು?
ನೀವು ಎಷ್ಟೋ ತನಕ ಹೇಳಕತ್ತೈತಿ, ಎಷ್ಟೊತ್ತಿಗೆ ಅದನ್ನೇ ಕೇಳಕತ್ತೈತಿ.
ನೀ ಬಂದ್ ಧಮಕಿ ಮಾಡತ್ತಿ, ನಾ ಮಾಡತ್ತೀನಿ. ಎಲ್ಲಿ ನಡೀತೈತೆ ಅಲ್ಲಿ ನಡ್ಸ್ಕೋ.
ನಡೆಸ್ತಾನೆ ಈಗ.
ಹಾ.
ಅದನ್ನ ನೋಡುವಂತೆ.
ನನ್ ಮುಂದೆಲ್ಲ ಬೇಡ.
ನಾಳೆ ನಡೆಸ್ತದ ಅದನ್ನ.
ಹಾ, ನಡ್ಸು.
ನಡೆಸ್ತದ.
ತೋರ್ಸು, ದಮ್ಮಿದ್ರೆ ತೋರ್ಸು ನಿನಗ, ನಾನು ನೋಡ್ತೀನಿ.
ಶಬಾಷ್.
ಹಾ.
Okay, next.
ನಾನು ಅದನ್ನೇ ಮಾಡ್ತೀನಿ ಅಣ್ಣ.
ನೀನ್ ಅದನ್ನ ಮಾಡು.
ಎಲ್ಲಿ ನಡ್ಸ್ಕೋಬೇಕು ಅಲ್ಲಿ ನಡ್ಸ್ಕೋಬೇಕು.
ಇದನ್ನ ಮಾತಾಡು ನೀನು.
ಬಾ ಇಲ್ಲಿ ಅಂದ್ರೆ ಯಾರಿಗೆ ಕರೆಯಾಕತ್ತೀನಿ?
ಬಾಯಿ ಅಂತ ಹೌದು, ಮತ್ತೆ ನಿನ್ನ
ಕರೆಯಾಕತ್ತೀನಿ? ನಿನ್ ಕಾರ್ಡ್ ತಗೊಂಡು ಏನ್ ಮುಕ್ಕಳಾಗ ಹಾಕೊಳ್ಳಿ ನಾನು? ನಿನ್ ಕಾರ್ಡ್ ನನಗೆ ಯಾಕೆ ಬೇಕು? ನೀನ್ ಯಾರು ನನಗೆ?
ಮಾತಾಡ, ನೀ ಮಾತಾಡ.
ಬಂದ್ ಕೇಳಕ್ಕೆ.
ಭಾಳ ಚೆನ್ನಾಗಿ ಮಾತಾಡಕತ್ತಿ, ಮಾತಾಡ.
ಹೌದು.
ರೆಸ್ಪೆಕ್ಟ್ ಮಾತಾಡಿ. ಮತ್ತೆ ಎಲ್ಲಿ ಸ್ಟಾಫ್ ಇಲ್ಲ ಅಂದ್ರೆ ಯಾರು ಕರಿಬೇಕ? ಕರಿಬಾರ್ದನ?
ಕೊಟ್ಟು ಮಾತಾಡಿದ್ರೆ ನಮ್ಮ ಸ್ಟಾಫ್ ಏನಪ್ಪಾ, ಇಲ್ಲಿ ಬರ್ರಿ, ಏನಿದು?
ಆಯ್ತು, ಈಗ ಮಾತಾಡ. ಕಾರ್ಡ್ನು ಮುಕ್ಕಳಾಗ ಇಟ್ಕೊಂತತಿ ನೋಡ, ಕಾರ್ಡ್ನು ಮುಕ್ಕಳಾಗ ಇಟ್ಕೊಂತತಿ.
ಇಟ್ಕೋ, ಯಾರ್
ಎಲ್ಲಾನು ಇಟ್ಕೊಂತತಿ. ಒಂದ್ ಸ್ವಲ್ಪ ಮಾತಾಡ. ಹಾ, ಮಾತಾಡ.
ಇಟ್ಕೋ, ಯಾರು ಬೇಡ ಅಂತ.
ಏ, ಸುಮ್ಮನೆ.
ಏ, ಮಾಡ್ಕೊಳ್ಳಿ ಬಿಡೋಣ, ನೋಡಿಲ್ಲ ನಾನು ನಿಂತವ್ರಿಗೆ.
ಏ.
ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಗಳಗಟ್ಟಿ. ಧಾರವಾಡದ ಭಾರತಿ ನಗರದಲ್ಲಿ ಇರುವ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳು ನಿಲಯ ಪಾಲಕರ ಹತ್ತಿರ ಗುಣಮಟ್ಟದ ಆಹಾರವನ್ನು ನೀಡುವಂತೆ ಕೇಳಿದರೆ ಅವರನ್ನು ಟಾರ್ಗೆಟ್ ಮಾಡಿ ವಿದ್ಯಾರ್ಥಿಗಳಲ್ಲಿ ಭಯ ಹುಟ್ಟಿಸುತ್ತಾರೆ. ಆ ವಸತಿ ನಿಲಯದ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳು ನೀಡಿದ ಹೇಳಿಕೆಯ ಮೇರೆಗೆ ಜಾಗೃತ ಮತ್ತು ಉಸ್ತುವಾರಿ ಸಮಿತಿಯ ಸದಸ್ಯರು ವಸತಿ ನಿಲಯ ಸೌಕರ್ಯ ನೋಡಲು ಹೋದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡರು. ಇದನ್ನು ಕಂಡ ಹೊರಗುತ್ತಿಗೆ ನೌಕರರಾದ ರಾಠೋಡ್ ಎಂಬಾತ ವಿದ್ಯಾರ್ಥಿಗಳಿಗೆ ಹರಿಹಾಯ್ದು ಹಾಗೆಯೇ ವಸತಿ ನಿಲಯಕ್ಕೆ ಭೇಟಿ ನೀಡಿದ ಜಾಗೃತ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯರಿಗಷ್ಟೇ ಅಲ್ಲದೆ ಸಮಾಜ ಕಲ್ಯಾಣ ಇಲಾಖೆಯ ನೌಕರರಿಗೂ ಸಹ ಅವಾಚ್ಯ ಶಬ್ದಗಳಿಂದ ಬೈದನು. ಇದನ್ನು ಪ್ರಶ್ನಿಸಿದ ನಂತರ ವಸತಿ ನಿಲಯದ ಪಾಲಕರು ಸಮರ್ಥಿಸಿಕೊಂಡಿದ್ದು, ಕಾಕತಾಳೀಯ ಇಂಥವರನ್ನು ಕೆಲಸಕ್ಕೆ ತೆಗೆದುಕೊಂಡು ಗುಂಡಾಗಿರಿ ಮಾಡಲು ಹಚ್ಚಿದ ನಿಲಯ ಪಾಲಕ ವಾರ್ಡನರ್ ಅವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಆಗ್ರಹಿಸಿ ಇಂದು ಧಾರವಾಡ ನಗರದ ಸಮಾಜ ಕಲ್ಯಾಣ ಇಲಾಖೆಯ ಮುಂಭಾಗದಲ್ಲಿ ಕರಿಯಪ್ಪ ಮಾದರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಉಪವಿಭಾಗ ಮಟ್ಟದ ಜಾಗೃತ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯರು, ಬಸವರಾಜ್ ಮಾದರ್, ಸದಸ್ಯರು, ಉಪ ವಿಭಾಗ ಮಟ್ಟದ ಜಾಗೃತ ಮತ್ತು ಉಸ್ತುವಾರಿ ಸಮಿತಿಯ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಧಾರವಾಡ ಇವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಭಾರತಿ ನಗರದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಸತಿ ನಿಲಯದ ಗುಂಡಾಗಿರಿ ನಡೆಸುತ್ತಿರುವ ನಿಲಯ ಪಾಲಕರನ್ನು, ವಾರ್ಡನ್ ಅವರನ್ನು ಅಮಾನತು ಮಾಡುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯದನ್ವಯ ಭಾರತಿ ನಗರದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಸತಿ ನಿಲಯದ ವಿದ್ಯಾರ್ಥಿಗಳ ನಿಲಯ ಪಾಲಕರು ಹತ್ತಿರ ಗುಣಮಟ್ಟದ ಆಹಾರವನ್ನು ನೀಡುವಂತೆ ಕೇಳಿದರೆ ಅವರನ್ನು ಟಾರ್ಗೆಟ್ ಮಾಡಿ ವಿದ್ಯಾರ್ಥಿಗಳ ಭಯ ಹುಟ್ಟಿಸುತ್ತಾರೆ. ಆ ವಸತಿ ನಿಲಯದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವಿದ್ಯಾರ್ಥಿಗಳ ನೀಡಿದ ಹೇಳಿಕೆ ಮೇರೆಗೆ ಜಾಗೃತ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯರು ವಸತಿ ನಿಲಯ ಸೌಕರ್ಯ ನೋಡಲು ಹೋದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳುತ್ತಿದ್ದರು. ಇದನ್ನು ಕಂಡು ಹೊರಗುತ್ತಿಗೆ ನೌಕರರಾದ ರಾಠೋಡ್ ಎಂಬಾತ ವಿದ್ಯಾರ್ಥಿಗಳ ಹರಿಹಾಯ್ದು ಹಾಗೆಯೇ ವಸತಿ ನಿಲಯಕ್ಕೆ ಭೇಟಿ ನೀಡಿದ ಜಾಗೃತ ಮತ್ತು ಉಸ್ತುವಾರಿ ಸಮಿತಿಯ ಸದಸ್ಯರಿಗಷ್ಟೇ ಅಲ್ಲದೆ ಸಮಾಜ ಕಲ್ಯಾಣ ಇಲಾಖೆ ನೌಕರರಿಗೂ ಸಹ ಅವಾಚ್ಯ ಶಬ್ದಗಳಿಂದ ಬೈದನು. ಇದನ್ನು ಪ್ರಶ್ನಿಸಿದ ನಂತರ ವಸತಿ ನಿಲಯದ ಪಾಲಕರು ಸಮರ್ಥಗೊಂಡು ಕಾಕತಾಳೀಯ ಇಂಥವರನ್ನು ಕೆಲಸಕ್ಕೆ ತೆಗೆದುಕೊಂಡು ಗುಂಡಾಗಿರಿ ಮಾಡಲು ಹಚ್ಚಿದ ನಿಲಯ ಪಾಲಕರ ವಾರ್ಡನ್ ಅವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ನಾವು ಜಿಲ್ಲಾಧಿಕಾರಿಗಳ ಮನವಿಯನ್ನು ಸಲ್ಲಿಸಿದ್ವಿ. ಏನ್ ವಿಷಯ ಇತ್ತು, ಏನ್ ಸಮಸ್ಯೆ ಆಗಿದೆ?
ಸರ್, ನಾವು, ನನ್ನ ಹೆಸರು ಕರಿಯಪ್ಪ ಮಾದರ್ ಅಂತೇಳಿ ಮತ್ತು ಉಪವಿಭಾಗ ಮಟ್ಟದ ಜಾಗೃತಿ ಸಮಿತಿ ಸದಸ್ಯರಿದ್ದೇವೆ, ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದೇವೆ. ನಮ್ಮ ಇನ್ನೊಬ್ಬರು ಸದಸ್ಯರು ಬಸವರಾಜ ಮಾದರ್ ಅಂತ ಇದ್ದಾರೆ. ಅವರು ನಮ್ಮ ಭಾರತಿ ನಗರದಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ನಿಲಯದಲ್ಲಿ ನಮ್ಮ ಹಕ್ಕು ಅದು. ನಾವು ಅದು ಅದಕ್ಕೆ ಉಸ್ತುವಾರಿ ಸಮಿತಿ ಸದಸ್ಯರಿದ್ದೇವೆ. ನಾವು ದರೊಂದು ಹೋಗಿ ಅದನ್ನ ಚೆಕ್ ಮಾಡ್ಬೋದು. ಯಾವ್ದಾದ್ರು ವಿದ್ಯಾರ್ಥಿಗಳಿಗೆ ನಮ್ಮ ಅವ್ಯವಹಾರ ಆಗತೈತಿ, ಸರಿಯಾಗಿ ಊಟ ಕೊಡ್ತಾ ಇಲ್ಲ ಅಂತಂದ್ರೆ ನಾವು ಹೋಗಿ ಅದನ್ನ ನಾವು ನೋಡಿಕೊಂಡು ಅದನ್ನ ಸರಿಪಡಿಸ್ತಕ್ಕಂಥ ಅಧಿಕಾರ ನಮಗೆ ಕೊಟ್ಟಾರ. ಹಾಂ, ಮೆಂಬರ್ಶಿಪ್ ಅದೇವೆ ನಾವಿಬ್ರು. ಅದನ್ನ ನಮ್ಮ ಸದಸ್ಯರು ಕೇಳಕ್ಕೆ ಹೋದಾಗ ನಿನ್ನೆ ಮಧ್ಯಾಹ್ನ ಕಡೆ ಯಾರು ನಮ್ಮ ಅಲ್ಲಿ ಸಂಬಂಧಪಟ್ಟಂತ ವಾರ್ಡನ್ ಸಂಜು ಪಟೇಲ್ ಅಂತ ಹೇಳಿ ಒಬ್ಬನ ಅಸಿಸ್ಟೆಂಟ್ ಇಟ್ಟದ ನಾವು ಹೊರಗುತ್ತಿಗೆ ನೌಕರ. ಅವ ಕೇಳಾಕ ನೀ ಅವನ್ ಕೇಳವನು ಅಂತ ಅವಾಚ್ಯ ಶಬ್ದಗಳನ್ನು ಭಾಳ ಬೇದಾನು. ಇದು ಸಮಾಜ ಕಲ್ಯಾಣ ಇಲಾಖೆಗೂ ಒಂದು ಅಹಿತಕರ ಘಟನೆ ಆಗೈತಿ. ವಿತ್ ಸಮಾಜ ಕಲ್ಯಾಣ ಅಧಿಕಾರಿಗಳನ್ನು ಓಪನ್ ಆಗಿ ಬೇದ. ಇದು ಇತ್ತು ವಿಡಿಯೋ ನಮ್ಮ ಕಡೆ ಇದೆ. ಅದನ್ನು ನಾವು DC ಅವ್ರಿಗಾಗಲಿ AC ಅವ್ರಿಗೂ ತೋರಿಸ್ತೇವೆ. ಆದ್ರೆ ಒಂದು ಮನವಿ ಮಾಡ್ತೇವೆ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಸರ್ಕಾರಕ್ಕೊಂದು ಮನವಿ ಮಾಡ್ತೇವೆ. ಆ ಸಂಬಂಧಪಟ್ಟ ಯಾರ ಆ ವಾರ್ಡನ್ ಅದಾರ, ಇವಾಗಲೇ ಇನ್ನೊಂದು 2 ದಿವಸ ಟೈಮ್ ಕೊಡ್ತೇವೆ, ಇವಾಗಲೇ ಅವಂಗ ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂದ್ರೆ
ಈಗ ಸಸ್ಪೆಂಡ್ ಮಾಡಂತ ಇದ್ರಲ್ಲ, ಆ ತರ ಏನ್ ಕೆಲಸ ಮಾಡಿದ ನಾವು ಸಸ್ಪೆಂಡ್ ಮಾಡ್ಲಿಕ್ಕೆ?
ಸಸ್ಪೆಂಡ್ ಅವಾಚ್ಯ ಶಬ್ದ ಬೇದಾನ ಸರ್.
ಏನಂತ
ಒಬ್ಬ ಅಸಿಸ್ಟೆಂಟ್ ಇಟ್ಕೊಂಡಿದಾನ, ಯಾರ ಏನಾರ ಕೇಳ ಊಟ ಸರಿ ಇಲ್ಲ ಅಂತ ಹೇಳಕಂದ್ರ ಅವ್ರ ಮ್ಯಾಗ ಹೊಡಿ ಬಡಿ, ಯಾರ ಬಂದ್ರೆ ನೀನು ಅವ ಸಂಬಂಧ ಬೈ, ನೀನೊಬ್ಬವ SC ಇದೆ, ನಿನಗೆ ಯಾರು ಮಾಡಕಂತ ಅವ ಯಾರು ಲಮಾಣಿ ಪೈಕಿ ರಪಾಟಿ. ಇಂಥ ಗುಂಡಾಗಳು ಇಟ್ಟ ಮತ್ತು ನಮ್ಮ ಸಮಾಜದ ಅವನ ಹೆಸರು ರಾಠೋಡ್ ಅಂತ ಹೇಳ್ರಿ ಅವರು. ರಾಠೋಡ್ ಅಂತ
ಅದು ಪ್ರಕಾಶ್ ರಾಠೋಡ್ ಅನ್ನೋರು ಗುತ್ತಿಗೆದಾರ.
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 ಅಲ್ಲ, ಈಗ ಅವಾಚ್ಯ ಶಬ್ದ ಮಾತಾಡಿದ
ರಾಠೋಡ್ ಅಂತ ಹೇಳಿ ಇವರು ಯಾರೋ ವಾರ್ಡನ್ ಅದಾರಲ್ಲ, ಆ ವಾರ್ಡನ್ ಅವರೇ ಅವ್ರನ್ನ ಇಟ್ಕೊಂಡಿದ್ದಾರೆ ಇಂಥ ಕೆಲಸ ಮಾಡಕ್ಕೆ. ಇದು ದರ್ವೊಂದು ಹಾಸ್ಟೆಲ್ನಾಗೆ ಇದೆ, ನಮ್ಮ SC ST ಹಾಸ್ಟೆಲ್ಗೆ. ಅದು ನಿಲ್ಬೇಕು. ಅದು ನಿಲ್ಲಲ್ಲ ಅಂದ್ರೆ ನಮ್ಮ ಸಮಾಜದಿಂದ ದೊಡ್ಡ ಹೋರಾಟ ಮಾಡ್ತೇವೆ ನಾವು ಅಂಥೇಳಿ ನಾನು ಇಷ್ಟು ಹೇಳ್ತೀನಿ.
ಸರ್, ಈಗಾಗಲೇ ಅಲ್ಲಿ ಏನ ಹಾಸ್ಟೆಲ್ನಲ್ಲಿ ನಡೆದಿರ್ತಕ್ಕಂಥ ಒಂದು ಅಹಿತಕರ ಘಟನೆ ಇವತ್ತ ಸಂಜೀವ್ ಪಟೇದನ್ನವರು ಅವರು ಏನೈತಲ್ಲ ಕೆಲವೊಂದು ಗುಂಡಾಗಳನ್ನ ಇಟ್ಟುಕೊಂಡು ಹಾಸ್ಟೆಲ್ ನಡೆಸ್ತಕ್ಕಂಥ ಕೆಲಸವನ್ನು ಸುಮಾರು ದಿನಗಳಿಂದ ನಾವ ಒಂದು ಮೂರ್ನಾಲ್ಕು ಅವ್ರದ್ದು ಕೇಸ್ ಬಗೆಹರಿಸ್ತಂಥವ್ರು ನಾವೇ ಇದ್ದೀವಿ. ಅಂಥದ್ದು ಕೂಡ ನಿನ್ನೆ ಒಂದು ನಮ್ಮ ಉಪವಿಭಾಗ ಮಟ್ಟದ ಪದಾಧಿಕಾರಿಗಳು ಹೋಗಿ, ಅದು ವಿದ್ಯಾರ್ಥಿಗಳು ನಮಗೆ ತೊಂದರೆ ಆಗಾಕತ್ತೈತಿ, ನೀವು ಬಂದು ನಮಗೆ ಏನ ನಮಗೆ ಊಟದ್ದು ಸರಿ ಮಾಡ್ರಿ ಅಂತ ಕೇಳಿದಾಗ ನಮ್ಮ ಮೆಂಬರ್ಗಳು ಹೋಗ್ಯಾರ. ಅಲ್ಲಿ ಹೋಗಿ ಕೆಲಸ ಅವ್ರ ವಿದ್ಯಾರ್ಥಿಗಳನ್ನ ಹತ್ತಿರ ಕರ್ಕೊಂಡು ಮಾತಾಡೋದ್ನಾಗ ಅವ ಏನ ರಾಠೋಡನ ಅವ ಬಂದು ಇವರಿಗೆ ಅವಾಚ್ಯ ಶಬ್ದಗಳಿಂದ ಬೇದಾಡಿ, ಅದಲ್ಲದೆ ಮತ್ತು ಅಧಿಕಾರಿಗಳಿಗೆ, ವಾರ್ಡನ್ಗಳಿಗೆ, ಸಮಾಜ ಕಲ್ಯಾಣ ವಾರ್ಡನ್ಗಳ, ಇವನೇನು ಸರ್ಕಾರಿ ನೌಕರರಲ್ಲ, ಇವ ಹೊರಗುತ್ತಿಗೆದಾರ ಇವ. ಇವನು ಇಂಥವ್ರನ್ನ ಇಟ್ಕೊಂಡು ಹಾಸ್ಟೆಲ್ ನಡೆಸ್ತಕ್ಕಂಥ ಏನ ಪಠ್ಯದದಾರಲ್ಲ, ಇದು ಗುಂಡಾವರ್ತನೆ ಆಗ್ತತಿ, ಮಕ್ಕಳ ಮೇಲೂ ಪರಿಣಾಮ ಬೀಳ್ತತಿ. ಯಾಕಂದ್ರೆ ಇಂಥವು ಏನೈತಲ್ಲ, ಅವು ಏನು ಮಕ್ಕಳ ನಮಗೇನ ಅವರು ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳನ್ನ ಕೇಳಕ್ ಹೋದ್ರು ಮತ್ತು ನಮಗೆ ಇವ್ರ ಗುಂಡಾಗಿರಿ ಮಾಡ್ತಾರಂತಂದ್ರ ಮತ್ತು ಮಕ್ಕಳಿಗೆ ಯಾವ ರೀತಿ ಅಲ್ಲಿ ಹ್ಯಾರಾಸ್ಮೆಂಟ್ ಇರ್ಬೋದು. ಅದಕ್ಕಾಗಿ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಕೂಡಲೇ ಹಾಸ್ಟೆಲನ್ನು ವಿಸಿಟ್ ಮಾಡಿ ಅವ್ರೇನ ಪಠ್ಯದ ಮೇಲೆ ಸೂಕ್ತ ಕ್ರಮಗಳನ್ನ ಜರುಗಿಸಿ ಏನ ಮುಂದೆ ಅಲ್ಲಿ ಏನ ಆ ಹಾಸ್ಟೆಲನ್ನು ಒಳ್ಳೆ ವಾತಾವರಣ ನಿರ್ಮಾಣ ಮಾಡಬೇಕು. ಮತ್ತು ವಿದ್ಯಾರ್ಥಿಗಳು ಭಯಭೀತರಾಗ್ಯಾರ, ಅಲ್ಲಿ ಗುಂಡಾವರ್ತನೆ ನೋಡಿ ಭಯಭೀತರಾಗ್ಯಾರ, ಅಲ್ಲಿ ಒಳ್ಳೆಯ ಅಧಿಕಾರಿಗಳನ್ನ ಹಾಕಬೇಕು. ಮತ್ತು ಇವನೇನೇನು ಕೂಡಲೇ ಇವನ್ನ ಅಮಾನತುಗೊಳಿಸ್ಬೇಕಂತೇಳಿ ನಮ್ದು ಒತ್ತಾಯ ಇದೆ.
ತಮ್ಮ ಹೆಸರು?
ಅಶೋಕ್ ದೊಡ್ಡಮನಿ ಅಂತೇಳಿ.